ನಾನು ಲೋಕಸಭಾ ಸ್ಪರ್ಧೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಸುವ ವೇಳೆ ನಾವಾಗಲೇ ನಮ್ಮ ಹತ್ರ ಏನು ಆಸ್ತಿ ಇದೆ ಅಂತ ಘೋಷಣೆ ಮಾಡಿದ್ದೇವೆ. ಅಂದರೆ ಕೆಲವು ಮಾಧ್ಯಮಗಳ, ಕೆಲವು ಅಲ್ಲ, ಯಾವುದೋ ಒಂದೋ ಎರಡೋ ಸ್ವಲ್ಪ ಟಿ ವಿ ಮಾಧ್ಯಮಗಳಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಎಂ ಪಿ ಆದಮೇಲೆ ಎಪ್ಪತ್ತೊಂದು ಎಕರೆ ಆಸ್ತಿಯನ್ನು, ಜಮೀನನ್ನು ಮಾಡಿದ್ದಾರೆ ಅಂತ ಏನೋ ಸುದ್ದಿ ಕೇಳಿದೆ. ನಾನು ಎಂ ಪಿ ಆದಮೇಲೆ ಎಪ್ಪತ್ತೊಂದು ಎಕರೆ ಅಲ್ಲ, ಎಪ್ಪತ್ತೊಂದು ಇಂಚು ಕೂಡ ಮಾಡಿಲ್ಲ, ಎಪ್ಪತ್ತೊಂದು ಇಂಚು ಕೂಡ ಇಲ್ಲ. ಇವೆಲ್ಲ ಸತ್ಯಕ್ಕೆ ದೂರವಾದದ್ದು. ಹಾಗಾಗಿ ಇಲ್ಲಿ ಕೇತಗಾನಹಳ್ಳಿ ಇದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ನಮ್ಮ ತಂದೆಯವರಿದ್ದಾಗ ತಂದೆಯವರು ಮೂರುವರೆ ಎಕರೆ ಜಮೀನು ಮಾತ್ರ ಖರೀದಿ ಮಾಡಿದ್ದಾರೆ. ಅದನ್ನು ಖರೀದಿ ಮಾಡಿರೋದು ಲ್ಯಾಂಡ್ ಓನರ್ಸಿಂದ. ಅದು ಕಾಲುವಾದ ಮೇಲೆ ನಮಗೆ ಬಂದಿದೆ. ಸೊ ಇಷ್ಟೇ. ಸೊ ಇದರಲ್ಲಿ ಯಾಕೆಂದರೆ ಇನ್ಯಾವುದು ಏನೂ ಇಲ್ಲ ಇದರಲ್ಲಿ ಅಷ್ಟೆ.
ಸರ್ವೆ ನಡೀತಿದೆ ಸರ್ ಸರ್ ನಿನ್ನೆನೂ ಸರ್ವೆ ಮಾಡಿದ್ದಾರೆ ಇವತ್ತು.
ಅಲ್ಲ, ಆಯಿತು, ಅವ್ರ ಪಾಡ್ಗೆ ಅವ್ರು ಏನಾದ್ರು ಮಾಡ್ಕೊಳ್ಳಿ. ಸೊ ಯಾಕೆಂದರೆ ಕಾನೂನು ಪ್ರಕಾರ ಏನು ಬೇಕೋ ಅದು ಮಾಡ್ಕೊಳ್ಳಿ. ಸೊ ಬಟ್ ವಸ್ತುಸ್ಥಿತಿ ಇಷ್ಟೇ. ಅಂದರೆ ಎಂ ಪಿ ಆದಮೇಲೆ ಒಂದು ಏಳು ಇಂಚೂ ಇಲ್ಲ ನಮ್ಮ ಹತ್ರ ಹೊಸ್ದಾಗಿ. ಆಗಲೂ ಕೂಡ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಲಿ ಈಗಾಗಲೇ ಹೇಳಿದೆ, ಮೂರುವರೆ ಎಕರೆ ಜಮೀನೆಲ್ಲ ಅಲ್ಲಿ ನಮ್ಮ ತಂದೆ ಖರೀದಿ ಮಾಡಿದರು. ಅವ್ರ ಕಾಲುವಾದ ಮೇಲೆ ನಮಗೆ ಬಂದಿದೆ. ಸೊ ಇದು ಮಾಹಿತಿಗಾಗಿ. ನಾನು ಲೋಕಸಭಾ ಸ್ಪರ್ಧೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಸುವ ವೇಳೆ ನಾವಾಗಲೇ ನಮ್ಮ ಹತ್ರ ಏನು ಆಸ್ತಿ ಇದೆ ಅಂತ ಘೋಷಣೆ ಮಾಡಿದ್ದೇವೆ. ಅಂದರೆ ಕೆಲವು ಮಾಧ್ಯಮಗಳ, ಕೆಲವು ಅಲ್ಲ, ಯಾವುದೋ ಒಂದೋ ಎರಡೋ ಸ್ವಲ್ಪ ಟಿ ವಿ ಮಾಧ್ಯಮಗಳಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಎಂ ಪಿ ಆದಮೇಲೆ ಎಪ್ಪತ್ತೊಂದು ಎಕರೆ ಆಸ್ತಿಯನ್ನು, ಜಮೀನನ್ನು ಮಾಡಿದ್ದಾರೆ ಅಂತ ಏನೋ ಸುದ್ದಿ ಕೇಳಿದೆ. ನಾನು ಎಂ ಪಿ ಆದಮೇಲೆ ಎಪ್ಪತ್ತೊಂದು ಎಕರೆ ಅಲ್ಲ, ಎಪ್ಪತ್ತೊಂದು ಇಂಚು ಕೂಡ ಮಾಡಿಲ್ಲ, ಎಪ್ಪತ್ತೊಂದು ಇಂಚು ಕೂಡ ಇಲ್ಲ. ಇವೆಲ್ಲ ಸತ್ಯಕ್ಕೆ ದೂರವಾದದ್ದು. ಹಾಗಾಗಿ ಇಲ್ಲಿ ಕೇತಗಾನಹಳ್ಳಿ ಇದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ನಮ್ಮ ತಂದೆಯವರಿದ್ದಾಗ ತಂದೆಯವರು ಮೂರುವರೆ ಎಕರೆ ಜಮೀನು ಮಾತ್ರ ಖರೀದಿ ಮಾಡಿದ್ದಾರೆ. ಅದನ್ನು ಖರೀದಿ ಮಾಡಿರೋದು ಲ್ಯಾಂಡ್ ಓನರ್ಸಿಂದ. ಅದು ಕಾಲುವಾದ ಮೇಲೆ ನಮಗೆ ಬಂದಿದೆ. ಸೊ ಇಷ್ಟೇ. ಸೊ ಇದರಲ್ಲಿ ಯಾಕೆಂದರೆ ಇನ್ಯಾವುದು ಏನೂ ಇಲ್ಲ ಇದರಲ್ಲಿ ಅಷ್ಟೆ.
ಸರ್ವೆ ನಡೀತಿದೆ ಸರ್ ಸರ್ ನಿನ್ನೆನೂ ಸರ್ವೆ ಮಾಡಿದ್ದಾರೆ ಇವತ್ತು.
ಅಲ್ಲ, ಆಯಿತು, ಅವ್ರ ಪಾಡ್ಗೆ ಅವ್ರು ಏನಾದ್ರು ಮಾಡ್ಕೊಳ್ಳಿ. ಸೊ ಯಾಕೆಂದರೆ ಕಾನೂನು ಪ್ರಕಾರ ಏನು ಬೇಕೋ ಅದು ಮಾಡ್ಕೊಳ್ಳಿ. ಸೊ ಬಟ್ ವಸ್ತುಸ್ಥಿತಿ ಇಷ್ಟೇ. ಅಂದರೆ ಎಂ ಪಿ ಆದಮೇಲೆ ಒಂದು ಏಳು ಇಂಚೂ ಇಲ್ಲ ನಮ್ಮ ಹತ್ರ ಹೊಸ್ದಾಗಿ. ಆಗಲೂ ಕೂಡ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಲಿ ಈಗಾಗಲೇ ಹೇಳಿದೆ, ಮೂರುವರೆ ಎಕರೆ ಜಮೀನೆಲ್ಲ ಅಲ್ಲಿ ನಮ್ಮ ತಂದೆ ಖರೀದಿ ಮಾಡಿದರು. ಅವ್ರ ಕಾಲುವಾದ ಮೇಲೆ ನಮಗೆ ಬಂದಿದೆ. ಸೊ ಇದು ಮಾಹಿತಿಗಾಗಿ.